ಕಳೆದ ಒಂದು ಹತ್ತು ಹದಿನೈದು ವರ್ಷದಲ್ಲಿ ಇಂಥ ಒಂದು ಅರ್ಧ ಸತ್ಯಗಳು, ಅಪಪ್ರಚಾರಗಳು ಜಾಸ್ತಿ ಆಗಿರೋದು. ಇದನ್ನ ಯಂತ್ರ ಆಗಿ ಬಳಸ್ತಾ ಇರೋದು ಕಾಂಗ್ರೆಸ್ ಬಹಳ ನಾವು ನೋಡಿದ್ವಿ. ವೈಯಕ್ತಿಕವಾಗಿ ನಮ್ಮ ಚುನಾವಣೆಯಲ್ಲೂ ಸಹ ಇಂಥ ಒಂದು ನಿರೂಪಣೆ ಶುರುವಾಗಿತ್ತು. ಅಂದ್ರೆ ಇದು ಸಂವಿಧಾನ ಬದಲಾಯಿಸ್ತಾರೆ, ಸಂವಿಧಾನ ಬದಲಾಯಿಸ್ತಾರೆ, ಸಂವಿಧಾನ ಬದಲಾಯಿಸ್ತಾರೆ. ನಮ್ಮ ಪಕ್ಷ ಅಧಿಕೃತವಾಗಿ ನಮ್ಮ ಕೇಂದ್ರದ ನಾಯಕರಿಂದ ಹಿಡಿದು ಸ್ಥಳೀಯ ನಾಯಕರು ಸಹ ಯಾರೂ ಹೇಳಿಲ್ಲ ಸಂವಿಧಾನವನ್ನು ಬದಲಾಯಿಸ್ತೀವಿ ಅಂತ. ಆದ್ರೂ ಸಹ ಇಂಥ ಒಂದು ಅಪಪ್ರಚಾರ ಶುರುವಾಯಿತು. ನಾವು ಸಹ ನೋಡ್ತೀವಿ, ಚುನಾವಣೆ ಆಯಿತು, ಫಲಿತಾಂಶ ಬಂತು, ನಾವು ಸಂಸತ್ತಿನ ಮೊದಲನೇ ದಿನಕ್ಕೆ ನಾವು ಅಲ್ಲಿ ಸಂಸತ್ ಪ್ರವೇಶವಂಥದ್ದು ಅವಕಾಶ ಸಿಕ್ಕಿತ್ತು. ಎಲ್ಲ ರೀತಿ ಒಂದು ಎಲ್ಲರೂ ಚುನಾಯಿತ ಪ್ರತಿನಿಧಿಗಳು ಸೌಹಾರ್ದತೆಯಿಂದ ಮುಂದುವರಿಯೋಣ ಅಂತ ನಮ್ಮ ಅಭಿಪ್ರಾಯ. ಆದ್ರೂ ಸಹ ಒಂದು ವರ್ಗ ಎಲ್ಲ ಸಂವಿಧಾನ ಇಟ್ಕೊಂಡು, ಅದು ಒಂದು ಸಣ್ಣ ಸಂವಿಧಾನದ ಬುಕ್ ಇಟ್ಕೊಂಡು ಅದ್ ಮೇಲೆ ಇಟ್ಕೊಂಡು ಬಂದ್ರು ಒಳಗಡೆ. ಕೆಲವು ಪ್ಲಾಸ್ಟಿಕೇ ತೆಗ್ದಿರಲಿಲ್ಲ, ಅದು ಬೇರೆ ವಿಷಯ. ಆದ್ರೂ ಸಹ ಇಂಥ ಒಂದು ಏನು ಪ್ರದರ್ಶನವನ್ನು ನಾವು ನೋಡಿದ್ವಿ. ಬಹಳ ಯೋಚನೆ ಮಾಡ್ಬೇಕಾಗಿತ್ತು ಯಾವ ರೀತಿ ಇದು ದಿಕ್ ತಪ್ಪಿಸಿದ್ರು. ಯಾಕಂದ್ರೆ ಯಾವುದೇ ಕಾರಣಕ್ಕೂ ನಾವು ಇತಿಹಾಸ ಓದಿದ್ರೆ ಸ್ವಾತಂತ್ರ್ಯದಿಂದ ಇವತ್ವರೆಗೂ ಯಾರು ಸಂವಿಧಾನದ ತಮ್ಮ ಸ್ವಂತ ಏನು ತಮ್ಮ ಸ್ವಯಂ ಏನು ಸ್ವಂತ ನಮ್ಮ ಏನು ಪಕ್ಷದ ಲಾಭಕ್ಕಾಗಿ ಏನು ಬಳಸಿದ್ದಾರೆ, ಯಾರು ಸಂವಿಧಾನದ ಮೂಲಕ ಇಡೀ ಭಾರತಕ್ಕೆ ಒಂದು ಒಳ್ಳೆ ವ್ಯವಸ್ಥೆಯನ್ನು ಸೃಷ್ಟಿ ಮಾಡ್ಲಿಕ್ಕೆ ಮುಂದುವರಿತಾ ಇದ್ದಾರೆ ಅಂತ ಬಹಳ ಸ್ಪಷ್ಟವಾಗಿ ಬಹಳ ಕ್ಲಿಯರ್ ಆಗಿ ನಮ್ಗೆ ಕಾಣುತ್ತೆ. ಆದ್ರೂ ಸಹ ಇದು ಯಾವ್ದೋ ಕಾರಣಕ್ಕಾಗಿ ಇಂಥ ಒಂದು ಅರ್ಧ ಸತ್ಯ ಸಮಾಜದಲ್ಲಿ ಬಂದ್ಬಿಟ್ಟಿದೆ. ಅದಕ್ಕಾಗಿ ಅದನ್ನ ಒಂದು ಕ್ಲಾರಿಟಿ ಕೊಡ್ಲಿಕ್ಕೆ, ಒಂದು ಸ್ಪಷ್ಟೀಕರಣ ಕೊಡ್ಲಿಕ್ಕೆ ಈ ಒಂದು ಸಭೆಯನ್ನು ಏರ್ಪಡಿಸಲಾಗಿದೆ. ಅದನ್ನೇ ತಿದ್ದುಪಡಿ ಮಾಡಿ, ಅಂದ್ರೆ ಎಷ್ಟು ತಿದ್ದುಪಡಿಯಲ್ಲಿ ನಮ್ಗೆ ಲಭ್ಯವಿದೆ ಅಷ್ಟು ಸಾಲಿಲ್ಲ, ಅದು ಇದು ಅದಕ್ಕಿಂತ ಹೆಚ್ಚು ತಿದ್ದುಪಡಿ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಆ ಆರ್ಟಿಕಲ್ ತ್ರೀ ಸಿಕ್ಸ್ಟಿ ಏಟ್ನೇ ತಿದ್ದುಪಡಿ ಮಾಡಿ ಮೊದಲನೇ ಬಾರಿಗೆ ನಮ್ಮ ಮೂಲಭೂತ ಹಕ್ಕು ಮೇಲೇನೂ ಕೂಡ ಸಂಪೂರ್ಣವಾಗಿ ಒಂದು ತಿದ್ದುಪಡಿ ಮಾಡಿದ್ರು. ನಮ್ಮ ಏನು ಆಸ್ತಿಗಳಿಗೆ ನಮ್ಗೆ ಮೂಲಭೂತ ಹಕ್ಕಿತ್ತು ಅದನ್ನು ಸಹ ರದ್ದು ಮಾಡಿದ್ರು. ನಮ್ಗೆ ಇವಾಗ ರೈಟ್ ಟು ಪ್ರಾಪರ್ಟಿ ಇಲ್ಲ, ಅಂದ್ರೆ you have right to compensation of your property, but ನಮ್ಗೆ ಮೂಲಭೂತ ಹಕ್ಕಿಲ್ಲ ಆಸ್ತಿಗೆ.